ನಮಸ್ಕಾರ ಎಲ್ರಿಗೆ, ಮುತ್ತಿನಂಥ ಮಾತು ಚಾನಲಿಂದ ನಿಮ್ಮ ಸುನೀತಾ ಮಾತಾಡ್ತಾ ಇರೋದು. ನಾವು ದೆಹಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಪ್ರಯಾಗ್ರಾಜ್ ಕಡೆಗೆ ಪ್ರಯಾಣ ಬೆಳೆಸಿದ್ವಿ. ಅಲ್ಲಿನ ಒಂದು ಕೆಲವು ದೃಶ್ಯಗಳನ್ನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ನಾವು ಹೋಗಬೇಕಾದ್ರೆ ಮಧ್ಯದಲ್ಲಿ ಊಟಕ್ಕೆ ತಿಂಡಿಗೆಲ್ಲ ನಿಲ್ಲಿಸಿದ್ವಿ, ಬನ್ನಿ ತೋರಿಸ್ತೀನಿ. ಈ ಹೋಟೆಲಲ್ಲೇ ನಾವು ಊಟಕ್ಕೆ ನಿಂತಿದ್ದು.
ನಾವಿವಾಗ ಊಟಕ್ಕೆ ನಿಲ್ಸಿದ್ದೀವಿ. ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀವಲ್ವಾ, ನಾವು ಡೆಲ್ಲಿಯಿಂದ ಕಾರಲ್ಲಿ ಬಂದ್ವಿ, ಒಂದು ನಾಲ್ಕೈದು ಜನ ಫ್ರೆಂಡ್ಸು. ಮತ್ತು ಇವಾಗ ಊಟಕ್ಕೆ ಅಂತ ನಿಲ್ಸಿದ್ದೀವಿ ಇಲ್ಲಿ. ಊಟ ಆದಮೇಲೆ ಮತ್ತೆ ಸಿಗ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಬಾಡೋಗಿದೆ, ನೀರ್ ಹಾಕ್ಲಿಲ್ಲ.
ಹ್ಞೂ ನೀರು ಹಾಕಿದ್ದಾರೆ. ವೆದರು ಇದಂತೂ ಎಷ್ಟು ಚೆನ್ನಾಗಿದೆ ನೋಡು. ಯಾಕಂದ್ರೆ ನಾವಿಲ್ಲಿ ಟೀ ಕುಡಿಯಕ್ಕೆ ನಿಲ್ಸಿದೀವಿ. ಇಲ್ಲಿ ಹೂಗಳನ್ನ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
आपको तड़के की खुशबू आ रही है? लहसुन की खुशबू नहीं है।
ಆರೆ ಉದರ್ ತಕ್ ಇದರ್ ತಕ್ ಯಾರ ನೋಡಿ ಎಷ್ಟು ಚೆನ್ನಾಗಿದೆ ಹೂಗಳು, ದೊಡ್ಡ ದೊಡ್ಡದಾಗ್ಬಿಟ್ಟಿದೆ. ಎಲ್ರಿಗೂ ನಮಸ್ಕಾರ. ಪ್ರಯಾಗ್ರಾಜದ ಪಾರ್ಕಿಂಗಿಗೆ ನಾವು ಬಂದು ತಲುಪಿದೀವಿ. ಇಲ್ಲಿಂದ ನಡೆಯೋಕೆ ಒಂದು ಐದಾರು ಕಿಲೋಮೀಟರ್ ಇದೆ. ಸೊ ನಾವೆಲ್ಲ ರೆಡಿಯಾಗಿದ್ದೀವಿ. ಬ್ಯಾಗ್ ಪ್ಯಾಕ್ ಹಾಕೊಂಡು ಎಷ್ಟು ಬೇಕಷ್ಟೇ ಬಟ್ಟೆ ಎಲ್ಲ ಇಟ್ಕೊಂಡಿದ್ದೀವಿ. ಯಾರಾದರೂ ಬರೋರಿದ್ರೆ ಕಡಿಮೆ ಲಗೇಜ್ಗಳನ್ನ ದಯವಿಟ್ಟು ತೊಗೊಂಡು ಬನ್ನಿ. ಮಾಸ್ಕ್ ಹಾಕೊಳ್ಳೋದು ಮಾತ್ರ ಮರಿಬೇಡಿ, ತುಂಬ ಧೂಳಿದೆ. ಮತ್ತೆ ಸಿಗೋಣ. ಎಷ್ಟಾಗುತ್ತಷ್ಟು ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು ಹಿಂದೆ ನಿಂತಿದ್ದಾಳಲ್ಲ ನನ್ನ ಫ್ರೆಂಡು, ಇನ್ನೂ ಇಬ್ಬರು ಇದ್ದಾರೆ, ಅಲ್ಲೆಲ್ಲ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾವು ಹೊರಡ್ತೀವಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ. ನಿಮಗೂ ಮುಂದೆ ತೋರಿಸ್ತೀನಿ ನಾವು ಏನೇನು ಮಾಡ್ತೀವಿ ಅಂತ.
ಮತ್ತೆ ಭೇಟಿಯಾಗೋಣ ವೀಕ್ಷಕರೇ, ಧನ್ಯವಾದಗಳು.